ಸಂಗ್ಯಾ ಬಾಳ್ಯಾ ಸಿನಿಮಾಗೆ ಮೊದಲು ನೀವೇ ನಾಯಕ ನಟರಾಗಿ ಆಯ್ಕೆಯಾಗಿದ್ರಿ.
ಹೌದು, ಅವರು ಇಮ್ಮಿಡಿಯೇಟಾಗಿ ನನಗೆ ಫೋನ್ ಮಾಡಿ ಹೇಳಿದ್ರು, ಸಂಗ್ಯಾ ಬಾಳ್ಯಾ ಬಂದಿದೆ ಮರಿ, ಸಂಗ್ಯಾ ರೋಲ್ಗೆ ನಿನ್ನನ್ನೇ ಫಿಕ್ಸ್ ಮಾಡ್ತಾ ಇದ್ದೀನಿ, ನಿನ್ನನ್ನೇ ಹಾಕ್ತಾ ಇದ್ದೀನಿ. ಸೊ ಹಾಗೆಲ್ಲ ಮಾಡಿ ಪೇಪರಲ್ಲೂ ಕೂಡ ಅದು ಬಂದಿತ್ತು, ರಾಜೇಶ್ ಅಂತ TV actor ಸಂಗ್ಯಾ ಬಾಳ್ತಾ ಇರೋದು, ಸಂಗ್ಯಾ ಪಾತ್ರ ರಾಮಕೃಷ್ಣ ಅವರು ಮಾಡ್ತಾರೆ, ಬಾಳ್ಯ ಪಾತ್ರ ನೀವು ಮಾಡಿ ಫೈನಲ್ ಮಾಡಿ ಅಂತ. ಅದು ನನಗೆ ಒಂದು ರೀತಿ ಶಾಕ್. ಬಟ್ ನನಗೆ ಈಗೋ ಹರ್ಟ್ ಆಯಿತು. ಯಾಕೆಂದರೆ ಪೇಪರಲ್ಲೆಲ್ಲ ಬಂದಿತ್ತು, ಎಲ್ರಿಗೂ ಹೇಳಿದ್ದಾಗಿತ್ತು. ಇಷ್ಟೆಲ್ಲ ಆದಮೇಲೆ, ಇಷ್ಟು ಪ್ರಿಪೇರ್ ಆದಮೇಲೆ ಸಡನ್ನಾಗಿ ಬದಲಾವಣೆ ಮಾಡೋದು ಏನು ಹೇಳದೆ, ಆಮೇಲೆ ಅದು ತಪ್ಪೋ ಸರಿನೋ ಇಲ್ಲ, ಅದು ಪ್ರಾಮಿನೆಂಟ್ ರೋಲ್ ಮಾಡಿದರೆ ಏನು ತಪ್ಪಾಗ್ತಿತ್ತು ಅಂತ ಹೇಳಿದ್ದವರು ಕೆಲವರಿದ್ದರು, ಇರಬಹುದು. ಆದರೆ ಆವಾಗ ಮನಸ್ಥಿತಿ ಹಾಗಿತ್ತು, ಅದು ಸ್ವಾಭಿಮಾನಕ್ಕೆ ಹರ್ಟ್ ಆಯಿತು, ಅವರು ಈಗೋ ಹರ್ಟ್ ಆಯಿತು, ಏನು ಬೇಕಾದ್ರೂ ಹೇಳ್ಬೋದು.
ಕರೆಕ್ಟ್ ಕರೆಕ್ಟ್.
ನೂರೊಂದು ನೂರೊಂದು ನೆನಪು.
ಸಂಗ್ಯಾ ಬಾಳ್ಯಾ ಸಿನಿಮಾಗೆ ಮೊದಲು ನೀವೇ ನಾಯಕ ನಟರಾಗಿ ಆಯ್ಕೆಯಾಗಿದ್ರಿ.
ಹೌದು ಹೌದು ಹೌದು
ಸುಂದರ್ ಕೃಷ್ಣರಸ್ ಅವರು ತಮಗೆ ಬಹಳ ಆಪ್ತರು, ತಮ್ಮನ್ನ ಮಗ ಅಂತಲೇ ಕನ್ಸಿಡರ್ ಮಾಡ್ತಿದ್ರು, ಕರೀತಾ ಇದ್ರು.
ಹೌದು ಹೌದು ಹೌದು.
ಸೊ ಆ ಒಂದು ಸಂಜ್ಞೆನ ಪಾತ್ರದಿಂದ ನೀವು ಮಾಡೋಕ್ಕಾಗಲಿಲ್ಲ. ಸೊ ನಾನಿನ್ನು ಹೆಚ್ಚಿಗೆ ಹೇಳಲ್ಲ, ನೀವು ಹೇಳಿದ್ರೆ ಚಂದ. ಅದು
ಅದು ಇದೆಲ್ಲವೂ ಸ್ವಲ್ಪ ನಂತರದ ಟೈಮು. ಈ ಸೀರಿಯಲ್ಸ್ ಎಲ್ಲ ಮಾಡಿ ನಾನು ಸ್ವಲ್ಪ ಸೀರಿಯಲ್ಸಲ್ಲೆಲ್ಲ ಲೀಡ್ ರೋಲ್ಸ್ ಮಾಡಿದ್ರಿಂದ ಪಾಪ್ಯುಲಾರಿಟಿ ಬಂದಿತ್ತು, ಒಂದು ಇದಿತ್ತು.
ಪಾಪ್ಯುಲಾರಿಟಿ
ಸುಂದರ್ ಕೃಷ್ಣಸ್ ಅವರು ನಮ್ಮ ಜೊತೆ ಕೆಲಸ ಮಾಡಿದರು ನನ್ನ ಸೀರಿಯಲ್ನಲ್ಲಿ. ಅವರು ಬಹಳಷ್ಟು ಒಂದು ಒಳ್ಳೆಯ ರೀತಿಯ ಒಂದು ಭಾವನೆಯನ್ನು ನನ್ನ ಬಗ್ಗೆ ಹೊಂದಿದ್ರು. ಹಾಗಾಗಿ ಅವ್ರಿಗೆ ಒಂದು ಡೈರೆಕ್ಷನ್, ನಮ್ಮ ಸೀರಿಯಲ್ ಮುಗೀತಿದ್ದಾಗೇ ಅವ್ರಿಗೆ ಒಂದು ಡೈರೆಕ್ಷನ್ ಆಫರ್ ಬಂತು, ಸಂಗ್ಯಾ ಬಾಳ್ಯ. ಸಂಗ್ಯಾ ಬಾಳ್ಯನಲ್ಲಿ ಅವರು ಡೈರೆಕ್ಟ್ ಮಾಡಬೇಕು ಅಂತ ಬಂದಾಗ ಅವರು ಒಪ್ಕೊಂಡ್ರು ಅದನ್ನು. ಅವರು ಇಮ್ಮಿಡಿಯೇಟಾಗಿ ನನಗೆ ಫೋನ್ ಮಾಡಿ ಹೇಳಿದ್ರು, ಸಂಗ್ಯಾ ಬಾಳ್ಯ ಬಂದಿದೆ ಮರಿ, ಸಂಗ್ಯಾ ರೋಲ್ಗೆ ನಿನ್ನನ್ನೇ ಫಿಕ್ಸ್ ಮಾಡ್ತಾ ಇದ್ದೀನಿ, ನಿನ್ನನ್ನೇ ಹಾಕ್ತಾ ಇದ್ದೀನಿ, ಪ್ರೊಡ್ಯೂಸರ್ ನೀವು ಯಾರಿಗೆ ಬೇಕೋ ಅವ್ರನ್ನೇ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ನನಗೆ ಬಹಳ ಸಂತೋಷ. ಯಾಕೆಂದರೆ ಫಸ್ಟ್ ಟೈಮು 2-3 ಹಿಂದಿನ ಅವಕಾಶಗಳು ಈ ಥರ ಮಿಸ್ ಆಗಿತ್ತು. ಲೀಡ್ ರೋಲ್ ಮಾಡೋಕ್ಕೆ ಹೋಗಿ ಮಾಡಿ ಲಾಸ್ಟ್ ಮಿನಿಟ್ ಆಗಿರಲಿಲ್ಲ. ಒಂದು ಬಸವಣ್ಣನ ಪಾತ್ರಕ್ಕೆ ನನ್ನನ್ನು ಹಾಕ್ಕೊಂಡಿದ್ರು, ಕರಿಬಸಯ್ಯ ಅಂತ ಹೇಳಿಬಿಟ್ಟು ಕಂಠೀರವ ಸ್ಟುಡಿಯೋ ಸಂಸ್ಥಾಪಕರು ಅವರೊಂದು ಇದು ಮಾಡಿದರು ಬಸವಣ್ಣನ ಬಗ್ಗೆ, ಬಸವತತ್ವ ಪ್ರಚಾರ ಸಮಿತಿ ಟ್ರಸ್ಟ್ ಅಂತ ಅವರು ಪ್ರೊಡಕ್ಷನ್ ಅದು. ಅದರಲ್ಲಿ ನನ್ನ ಸೀರಿಯಲ್ ನೋಡಿ ಕರಿಬಸಯ್ಯ ಅವರು ನನ್ನನ್ನು ಕರೆಸಿದ್ರು. ಅವರು ತುಂಬ ಸೀನಿಯರ್ ಆಗಿದ್ದರು. ಅವರು ಇನ್ಫ್ಯಾಕ್ಟ್ ಬೇಡರ ಕಣ್ಣಪ್ಪಗೂ ಕೂಡ ಪಾರ್ಟ್ನರು, ಅಂಥ ಸೀನಿಯರ್ ಪರ್ಸನು. ನನ್ನ ಸೀರಿಯಲ್ ನೋಡಿ ಹಿರಣ್ಣಯ್ಯ ಮಿತ್ರ ಮಂಡಳಿಲಿ ಒಬ್ಬರು ಸುಧೀಂದ್ರ ಅಂತಿದ್ರು ಆ್ಯಕ್ಟರು.
ಗೊತ್ತು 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 ಗೊತ್ತು.
ಆ ಸುಧೀಂದ್ರ ಇಲ್ಲ, ಅವರಲ್ಲ, ಸಣ್ಣಗೆ ತೆಳ್ಳಗಿದ್ ಇದ್ದರು.
ಕನ್ನಡಕ ಹಾಕೊಂಡಿರೋರಲ್ಲ ಸಣ್ಣಗೆ. ಸಣ್ಣಗೆ ಏನೋ ಏನೋ
ಅವ್ರ ಮುಖಾಂತರ ನನ್ನ ಕರೆಸಿ ನನಗೆ ಮೇಕಪ್ ಟೆಸ್ಟ್ ಎಲ್ಲ ಮಾಡಿಸಿ, ಬಸವಣ್ಣನ ಪಾತ್ರದ ಒಂದು ಮೇಕಪ್ ಮಾಡಿಸಿ ಅವರು ನನ್ನ ಸೆಲೆಕ್ಟ್ ಮಾಡಿ ಅದನ್ನು ಫೈನಲ್ ಮಾಡಿದರು. ನೀವೇ ಮಾಡಬೇಕು ಅಂತ ಹೇಳಿ, ನೀನೇ ಕಣಪ್ಪ ಅಂತ ಹೇಳ್ಬಿಟ್ಟು ಹೇಳಿದರು ಅವರು. ಆಮೇಲೆ MS Rajashekhar direct ಮಾಡ್ತಾಯಿದ್ರು ಅದಕ್ಕೆ. ಅದು ಅದೇನೋ ಕಾರಣಾಂತರದಿಂದ ಮುಹೂರ್ತವೂ ಆಯಿತು, ಅದೇನೋ ಕಾರಣಕ್ಕೆ ಮುಂದೆ ಹೋಗಲಿಲ್ಲ. ಆ ಪ್ರಾಜೆಕ್ಟು ಶೆಲ್ವ್ ಆಗೋಯ್ತು. ಇಲ್ಲಿ KCN ಭವನ್ನಲ್ಲಿ ಅದನ್ನು ಮುಹೂರ್ತ ಮಾಡಿದರು. ಅದು ಒಂದು ಆ ಥರ ಮಿಸ್ ಆಗಿತ್ತು. ಸೊ ಸಂಗ್ಯಾ ಬಾಳ್ಯ ಬಂದ ಮೇಲೆ ಲೀಡ್ ರೋಲ್ ಅಂದಾಗ ಭಾಳ ಸಂತೋಷಪಟ್ಟೆ ನಾನು. ನಮ್ಮ ತಂದೆ ತಾಯಿನೂ ಸಂತೋಷಪಟ್ಟರು. ಅದಕ್ಕಲ್ಲದೆ ಅವ್ರು ಕರೆಸಿ ಒಂದು ಅವರ ಪ್ರೊಡಕ್ಷನ್ ಲೆಟರ್ ಹೆಡ್ ಮೇಲೆ ನನಗೆ ಒಂದು ನೀವು ಸಂಗ್ಯಾ ಪಾತ್ರ ಮಾಡ್ತಾ ಇದ್ದೀರಾ ಅಂತೇಳಿ ಒಂದು ಲೆಟ್ರ್ ಕೊಟ್ಟು, ಅವತ್ತಿಗೆ 1992 92ನಲ್ಲಿ 92 92ನೇ 1000 ರುಪೀಸ್ ಅಡ್ವಾನ್ಸು ಕೊಟ್ಟು, ಹಾಗೆ ಅವರು ನನ್ನನ್ನು ಪ್ರೊಡ್ಯೂಸರ್ ಹತ್ರ ಕರೆಸಿ, ಅವ್ರದ್ದು ಇಲ್ಲಿ ಒಂದು ಆಫೀಸ್ ಎಲ್ಲೋ ಇತ್ತು ಗಾಂಧಿನಗರದಲ್ಲಿ, ಕರೆಸಿ ಆ ಲೆಟರ್ ಕೊಟ್ಟು ನನಗೆ ಆ ಲೆಟ್ರಲ್ಲಿ ನೀವು ಸಂಗ್ಯಾ ಬಾಳ್ಯನಲ್ಲಿ ಸಂಗ್ಯಾ ಪಾತ್ರ ಮಾಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು 1000 ರುಪೀಸ್ ಅಡ್ವಾನ್ಸ್ ಸಹ ಕೊಟ್ಟು ಎಲ್ಲ ಫೈನಲ್ ಮಾಡಿದ್ರು. ಆಮೇಲೆ ಸ್ಕ್ರಿಪ್ಟಿಗೆ ಕೂತ್ಕೊಂಡ್ರು ಅವರು. ಸ್ಕ್ರಿಪ್ಟ್ ಕೂತ್ಕೊಂಡಾಗ ಅವರು ನನ್ನನ್ನು ಮತ್ತು ಅಸೋಸಿಯೇಟ್ ಒಬ್ಬರು ಇನ್ನೊಬ್ಬರು ಇದ್ದರು ಅಭಿಷೇಕ್ ಅಂತ, ಅವ್ರನ್ನೆಲ್ಲ ಕರೆದು ಸೀನು ಓದ್ತಾ ಇದ್ರು. ಈ ಸೀನ್ ಹೀಗೆ ಬರುತ್ತೆ, ಯಾಕೆಂದರೆ ನಿಮಗೆ ತಲೆಯಲ್ಲಿ ಹೋಗಬೇಕು. ಅವರು ಪುಟ್ಟಣ್ಣ ಅವ್ರ ಜೊತೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ರಿಂದ ಅವ್ರದ್ದು ವಿಷನ್ ಬೇರೆ ಇತ್ತು, ಅವ್ರ ವಿಜುವಲೈಸೇಷನ್ನೇ ಬೇರೆ ಇತ್ತು. ಅವ್ರು ಎಲ್ಲವನ್ನು ಸಣ್ಣ ಸಣ್ಣ ಡೀಟೇಲಿಂಗ್ ಹೇಳಿ ಇಲ್ಲಿ ಹೀಗೆ ಬರುತ್ತೆ, ಹೀಗೆ ಟರ್ನ್, ಅವರು ಆರ್ಟಿಸ್ಟು ಆಗಿದ್ದರಿಂದ ಹೀಗೆ ಟರ್ನ್ ಆಗಬೇಕು, ಈ ಬಾಡಿ ಲ್ಯಾಂಗ್ವೇಜ್ ಬರಬೇಕು, ಯಾಕೆಂದರೆ ಅದು ಹಳ್ಳಿ ಒಂದು ಗೌಡನ ಪಾತ್ರ. ಸೊ ಎಲ್ಲವನ್ನು ಹೇಳಿ ಎಲ್ಲ ಮಾಡಿ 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 ಒಂದು ಸ್ಕ್ರಿಪ್ಟು ಪೂರ್ತಿ ನಮ್ಮನ್ನು ತೊಡಗಿಸ್ಕೊಂಡ್ರು. ಆಮೇಲೆ ವಿಜಯ್ ಭಾಸ್ಕರ್ ಅವರು ಮ್ಯೂಸಿಕ್ ಮಾಡಿದ್ರು. ಅದಕ್ಕೆ ಮ್ಯೂಸಿಕ್ ಕಂಪೋಸಿಂಗಿಗೂ ಕೂಡ ನಮ್ಮನ್ನು ಕರೆದಿದ್ರು. ಮ್ಯೂಸಿಕ್ ಕಂಪೋಸಿಂಗಲ್ಲೂ ನನ್ನನ್ನು ಇನ್ವಾಲ್ವ್ ಮಾಡಿಕೊಂಡು, ಯಾಕೆಂದರೆ ಎಲ್ಲವೂ ಒಳಗೆ ಹೋಗಬೇಕು, ಒಳಗೆ ಇಳಿಬೇಕಿದು ಅಂತ ಹೇಳೋರು ಅವರು. ಸೊ ಹಾಗೆಲ್ಲ ಮಾಡಿ ಪೇಪರಲ್ಲೂ ಕೂಡ ಅದು ಬಂದಿತ್ತು, ರಾಜೇಶ್ ಅಂತ TV actor ಸಂಗ್ಯಾ ಬಾಡ್ತಾ ಇರೋದು, ರಾಮಕೃಷ್ಣ ಅವರು ಮತ್ತು ಭಾರತಿ ಪಾಟೀಲ್ ಅಂತ ಹೇಳಿ ಒಬ್ಬ ಹಿಂದಿ ಮರಾಠಿ ಬ್ಯಾಕ್ಗ್ರೌಂಡಿಂದ ಆ್ಯಕ್ಟ್ರೆಸ್ಸು, ಆಕೆನ ಹೀರೋಯಿನ್ ಹಾಕಿದ್ರು, ಗುಡಿಗೇರಿ ಬಸವರಾಜ್ ಇವರೆಲ್ಲ ಎಲ್ಲವೂ ಆಗಿತ್ತು, ಎಲ್ಲ ಫೈನಲ್ ಆಗಿತ್ತು. ಇನ್ನೇನು ಶೂಟಿಂಗ್ ಹೊರಡಬೇಕು ಸರ್, ಶೂಟಿಂಗ್ ಹೊರಡಬೇಕು. ಅಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಬೈಲಹೊಂಗಲದಲ್ಲಿ ಶೂಟಿಂಗ್ ಫಿಕ್ಸ್ ಆಗಿತ್ತು, ಹೊರಡಬೇಕು. 2-3 ದಿನದ ಹಿಂದೆ ನಾನು ಆ್ಯಕ್ಚುಲಿ ಯಾವುದೋ ಒಂದು ಫೋಟೋ ಕಾಮಿಕ್ಸ್ ಶೂಟ್ ಮಾಡ್ತಿದ್ವಿ, ಶಿವರಾಮಣ್ಣ ಅವರು ಡೈರೆಕ್ಟರ್, ಅದಕ್ಕೆ ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದೆ. ಸುಧಾ ಮ್ಯಾಗ್ಝಿನ್ ಬರ್ತಿತ್ತು. ಅಲ್ಲಿ ನನಗೆ ಕಮ್ಯುನಿಕೇಷನ್ ಬಂತು, ಪ್ರೊಡ್ಯೂಸರ್ ಬಂದಿದ್ದಾರೆ, ನೀವು ಮೀಟ್ ಮಾಡಬೇಕು ಅಂತ. ಸೊ ಅಲ್ಲಿ ನಾನು ಹೋದೆ, ಬ್ರೇಕ್ ತೊಗೊಂಡು ಅವ್ನು ರಿಕ್ವೆಸ್ಟ್ ಮಾಡ್ಕೊಂಡು ಹೋದೆ. ಅಲ್ಲಿ ಹೋದಾಗ ಅಲ್ಲಿ ಒಂದು ವಿಷಯ ಹೇಳಿದ್ರು, ನಿಮಗೊಂದು ವಿಷಯ ಹೇಳಬೇಕು. ಸುಂದರಕೃಷ್ಣ ಸರು ಇದ್ದರು, ಅಸೋಸಿಯೇಟು ಇದ್ದರು, ಪ್ರೊಡ್ಯೂಸರು ಇದ್ದರು, ಎಲ್ಲ ಇದ್ದರು. ಈಗ ನಿಮಗೊಂದು ಚೇಂಜ್ ಇದೆ, ನಿಮ್ಗೆ ಸಂಗ್ಯಾ ಬದಲು ಬಾಳ್ಯ ನಾವು ಕೊಡ್ತಾ ಇದ್ದೀವಿ ಪಾತ್ರ. ಸಂಗ್ಯಾ ಪಾತ್ರ ರಾಮಕೃಷ್ಣ ಅವ್ರು ಮಾಡ್ತಾರೆ, ಬಾಳ್ಯ ಪಾತ್ರ ನೀವು ಮಾಡಿ ಫೈನಲ್ ಮಾಡಿ ಅಂತ. ಅದು ನನಗೆ ಒಂದು ರೀತಿ ಶಾಕ್. ಯಾಕೆಂದರೆ ಎಲ್ಲ ಟೈಮಲ್ಲೂ ಏನೋ ಒಂದು ಈ ಥರದ್ದಾಗುತ್ತಲ್ಲ, ಯಾಕಿದು ಅನ್ನೋದು. I did not accept it easily. Sir, ನನಗೇನು ಅರ್ಥ ಆಗ್ತಾಯಿಲ್ಲ, ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು with heavy heart I left the place. ಮತ್ತೆ ನಾನು ಶೂಟಿಂಗ್ ಸ್ಪಾಟ್ಗೆ ಹೋಗಬೇಕಿತ್ತು, ಅದು ಮುಗಿಸ್ಬೇಕಾಗಿತ್ತು, ಮುಗಿಸಿದ್ವಿ. ಅನಂತರ ನನಗೆ ಅದು ಈಗೋ ಹರ್ಟ್ ಆಯಿತು. I must admit, ಏನಾದ್ರಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಅದು ನಾನು ತೊಗೊಂಡಂಥ ನಿರ್ಧಾರ ಸರಿಯೋ ತಪ್ಪೋ ಅದು ಆಮೇಲಿನ ಪ್ರಶ್ನೆ. ಬಟ್ ನನಗೆ ಈಗೋ ಹರ್ಟ್ ಆಯಿತು. ಯಾಕೆಂದರೆ ಪೇಪರ್ಲೆಲ್ಲ ಬಂದಿತ್ತು, ಎಲ್ರಿಗೂ ಹೇಳಿದ್ದಾಗಿತ್ತು. ಇಷ್ಟೆಲ್ಲ ಆದಮೇಲೆ, ಇಷ್ಟು ಪ್ರಿಪೇರ್ ಆದಮೇಲೆ ಸಡನ್ನಾಗಿ ಬದಲಾವಣೆ ಮಾಡೋದು ಏನು ಹೇಳದೆ, ಅವ್ರು ಯಾಕೆ ಇದು ಪ್ರೊಡ್ಯೂಸರ್ ನಿರ್ಧಾರ ಮರಿ, ನಾನು ಏನು ಮಾಡೋಕ್ಕಾಗ್ತಿಲ್ಲ ಅಂತ ಸುಂದರ್ ಕೃಷ್ಣರ್ಸ್ ಅವ್ರು ಹೇಳಿದ್ರು. ರಾತ್ರಿ ಫೋನ್ ಮಾಡಿದ್ರೆ, ನೀನೇನು ಬೇಜಾರು ಮಾಡ್ಕೋಬೇಡ, ಸಿನಿಮಾದಲ್ಲಿ ಹಿಂಗೆಲ್ಲ ಆಗತ್ತೆ, ಅಕ್ಸೆಪ್ಟ್ ಮಾಡ್ಕೊಂಬಿಡು ಅಂತ. ನಾನು ಹೇಳಿದೆ, ಸರ್ ಇಲ್ಲ, ನಾನೇ ಒಂದು ಸಿನಿಮಾ ಮಾಡ್ತೀನಿ ಬಿಡಿ, ಖಂಡಿತ ಮಾಡೋಣ, ನೀವೇ ಡೈರೆಕ್ಟ್ ಮಾಡಿ, ಅಂಥದ್ದೊಂದು ಟೈಮ್ ಬರುತ್ತೆ, ಮಾಡ್ತೀನಿ ನಾನು ಅಂತ ಹೇಳಿದ್ದೆ ಅವ್ರಿಗೆ. ಹೀಗಾಗಿ I moved out from that project. ಆಮೇಲೆ ಅದು ತಪ್ಪೋ ಸರಿನೋ ಇಲ್ಲ, ಅದು ಪ್ರಾಮಿನೆಂಟ್ ರೋಲ್ ಮಾಡಿದರೆ ಏನು ತಪ್ಪಾಗ್ತಿತ್ತು ಅಂತ ಹೇಳಿದ್ದವರು ಕೆಲವರಿದ್ದರು, ಇರಬಹುದು. ಆದರೆ ಆವಾಗ ಮನಸ್ಥಿತಿ ಹಂಗಿತ್ತು, ಅದು ಸ್ವಾಭಿಮಾನಕ್ಕೆ ಹರ್ಟ್ ಆಯಿತು, ಅದು ಈಗೋ ಹರ್ಟ್ ಆಯಿತು, ಏನು ಬೇಕಾದ್ರೂ ಹೇಳ್ಬೋದು.
Correct correct.
ಬಟ್ ನೋವಾಯಿತು, ನಿರಾಸೆ ಆಯಿತು. ಹಾಗಾಗಿ ನಾನು I moved out of it.
Rajesh sir, ಇದೆಲ್ಲ ಆದಾಗ ನಿಮ್ಮ ಏಜ್ ಎಷ್ಟು ಸರ್ ಅವಾಗ?
ಇದು ಆದಾಗ 26, 27.
ಚಿಕ್ಕ ಏಜೇನೆ.
ಹೌದು.
ಅಂದರೆ ಈ ಹೊಡೆತಗಳು, ಇನ್ಯಾವುದೋ ಪಿಕ್ಚರು ಅದಾಗಿ ನಿಂತೋಯ್ತು ಅಂದರೆ ಆ ಟೆಂಡರ್ ಏಜ್. ಇವತ್ತಿನ ಮಕ್ಳುಗಳು ಡಿಪ್ರೆಷನ್ಗೆ ಹೋಗ್ಬಿಡೋದು, ನಾನ್ ರಾಂಗ್ ಥಿಂಗ್ಸ್ಗಳಿಗೆ ಡಿಸೈಡ್ ಮಾಡೋದು ಮಾಡ್ತಾರೆ. ಹೆಂಗೆ ತಡ್ಕೊಂಡ್ರಿ ಈ ಹೊಡೆತಗಳನ್ನೆಲ್ಲ ನೀವು?
ಇದು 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 ಬಹುಶಃ ದೇವರ ಕೃಪೆನೇ ಇರಬೇಕು. ಯಾಕೆಂದರೆ ನಾನು ಇದ್ದಂಥ ಮನಸ್ಥಿತಿಗೆ ತಡ್ಕೊಳ್ಳೋದು ಬಹಳ ಕಷ್ಟ ಇತ್ತು. ಯಾಕೆಂದರೆ ನಾನು ತುಂಬ ಸೂಕ್ಷ್ಮವಾದಂಥ ಒಂದು ಮನಸ್ಥಿತಿ ಒಂದು ಹುಡುಗ ಆಗಿದ್ದೆ ಆವತ್ತಿಗೆ. ಆದರೆ ತಡ್ಕೊಂಡೆ ಅಷ್ಟೇ. ಯಾಕೆಂದರೆ ನನಗೇನು ಅನಿಸೋದು ಅಂದರೆ, ನಾವೇನಾದ್ರು ಮಾಡಬೇಕು, ಹಾಗಾಗಿ ಇದಕ್ಕೂ ಸ್ವಲ್ಪ ಹಿಂದೆ ಬರೋದಾದರೆ ನಾನು, ಅದು TV ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿದೆ, ಸಂಗ್ಯಾ ಬಾಳ್ಯಾಗಿಂತನೂ ಸ್ವಲ್ಪ ಹಿಂದಿನ ಕಥೆ ಇದು. ಈ 3-3.5 ವರ್ಷದಲ್ಲಿ ನಾನು ಆ್ಯಕ್ಚುಲಿ ನೋಡಿದಾಗ ನನಗನ್ನಿಸ್ತು ಈ ಸಿನಿಮಾದಲ್ಲಿ ಸ್ವಲ್ಪ ಕಷ್ಟ. ಯಾಕೆಂದರೆ ನಮಗೆ ಯಾರೂ ಗಾಡ್ ಫಾದರ್ಸ್ ಇಲ್ಲ, ಅಥವಾ ನಮಗೆ ಯಾವುದೇ ಒಂದು ಬೇಸ್ ಇಲ್ಲ ಇಲ್ಲಿ. ನಾವು ಹೊಸದಾಗಿ ಹೋಗೋದು ಮಾಡೋದು, ಬರೀ ಪ್ರತಿಭೆ ಒಂದು ಇದೆ ಅಂತ ಅಂದ್ಕೊಳ್ಳೋದು, ಅದನ್ನು ಯಾರೂ ರೆಕಗ್ನೈಸ್, ಒಂದು ಹೆಸರು ಬರೋವರೆಗೂ ಯಾರೂ ರೆಕಗ್ನೈಸ್ ಮಾಡಲ್ಲ. ಇದೆಲ್ಲವೂ ನನಗೆ ಬಹಳ ಬೇಗ ಅರ್ಥ ಆಗ್ತಾ ಹೋಯಿತು. ಯಾಕೆಂದರೆ ನಾನು ನೋಡ್ತಾ ಇದ್ದೆ, ಎಷ್ಟೋ ಟ್ಯಾಲೆಂಟೆಡ್ ಪೀಪಲ್ ಬರ್ತಿದ್ರು, ಅವರು ಸ್ಟ್ರಗಲ್ ಮಾಡ್ತಿದ್ರು, ಎಲ್ಲವೂ ಆಗ್ತಿತ್ತು. ಸೊ ಇಂಥ ಟೈಮಲ್ಲಿ ಏನಾದರೂ ಒಂದು ನಾವೇ ಹೇಗೆ ಇದನ್ನು ಹೊರಗಡೆ ಬರೋದು ಮಾಡೋದು ಅಂತ ಯೋಚನೆ ಇತ್ತು ನನಗೆ. ಅಂಥ ಟೈಮಲ್ಲಿ ಏನಾಯಿತು, ನನಗೆ ಒಂದು ಅಕಸ್ಮಾತ್ತಾಗಿ ಒಂದು ಆಪರ್ಚುನಿಟಿ ಬಂತು. ಇದು ದೂರದರ್ಶನ್ಗೆ ಗೀತಚಿತ್ರ ಅಂತ ಮಾಡೋರು ಅವಾಗ.
ಹಾಂ, ಥ್ರೂ ರಾಜೇಂದ್ರ ಕುಮಾರ್ ಆರ್ಯ ಅಂತ ಕಾಣುತ್ತೆ.
ಹೌದು, ರಾಜೇಂದ್ರ ಕುಮಾರ್ ಆರ್ಯ ನನ್ನನ್ನು ಕರೆದು ದೂರದರ್ಶನಲ್ಲಿ ಒಂದು ಆಡಿಷನ್ ನಡೀತಾ ಇದೆ ಗೀತಚಿತ್ರಕ್ಕೆ, you have to go.
ಎಸ್,
ಅಲ್ಲಿ ದೂರದರ್ಶನ್ ವಿಶ್ವೇಶ್ವರಯ್ಯ ಟವರ್ಸಲ್ಲಿ ಮೇಲಿತ್ತು ಅವಾಗ, ಹೋಗು ಅಂತ ನನಗೆ he actually literally sent me. So ದೂರದರ್ಶನ್ಗೆ ನಾನು ಹೋಗೋದಕ್ಕೆ ಆತ ನಿಜವಾಗ್ಲೂ ಫಸ್ಟ್ ಸ್ಟೆಪ್ ಅವರೇ ತೊಗೊಂಡಿದ್ದು. ಹೋದೆ ಅಲ್ಲಿ ಒಂದು ಹಾಡುಗಳು ರೆಕಾರ್ಡ್ ಮಾಡಿದ್ರು ಆಲ್ರೆಡಿ. ಆ ಹಾಡುಗಳಿಗೆ ಸ್ವಲ್ಪ ಅವರು ಮಾಡಿದ್ರು, ಒಂದು ರಿಹರ್ಸಲ್ ಮಾಡಿ ನೋಡಿದ್ರು. ಅಲ್ಲೊಬ್ಬರು ಕ್ಯಾಮ್ರಾಮನ್ ಇದ್ದರು, ರಾಜೇಂದ್ರನ್ ಅಂತ, ಅವರು ನನ್ನನ್ನು ಒಂದು ಹಾಡಿಗೆ ಸೆಲೆಕ್ಟ್ ಮಾಡಿದ್ರು. ಅದೇ ಟೈಮಲ್ಲಿ ಅಲ್ಲಿ ಇವರು ಸುನಿಲ್, ಆಗ ರಾಮಕೃಷ್ಣ ಶೆಟ್ಟಿ ಅಂತ ಕಲಾವಿದರು, ಅವರದ್ದು ಭಾಳ ಶ್ರುತಿ ಮುಖಾಂತರ ಅವರು ದೊಡ್ಡ ಹೆಸರಾದರು, ಅಪ್ಪ ಹೋಗ್ಬಿಟ್ರು ಆಮೇಲೆ.
ಹಾಂ, ನಮ್ಮ ಕಲಾವಿದರು. ಹೌದು ಹೌದು, ಕಾರ್ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ರು.
ಹೌದು, ಅವರು ನಾನು ಎಲ್ಲ ಹೋಗಿದ್ವಿ, ನಾವಿಬ್ಬರು ಸೆಲೆಕ್ಟ್ ಆದ್ವಿ. ಎರಡು ಹಾಡುಗಳನ್ನು ಅವರು ಡಿಸೈಡ್ ಮಾಡಿದರು, ನ್ಯೂ ಇಯರ್ಗೆ ತರಬೇಕು ಅದನ್ನು ಅಂತ ದೂರದರ್ಶನ್ಗೆ. ಹಾಗಾಗಿ ಅದನ್ನು ನಾನು ಮಾಡಿದ್ರಿಂದ ಅದು ಕಾರವಾರ, ಹೊನ್ನಾವರ ಆ ಕಡೆ ಎಲ್ಲ ಶೂಟ್ ಮಾಡಿದ್ರು. ಭಾಳ ಆಶ್ಚರ್ಯ ಅಂದರೆ ಅದು ತುಂಬ ಪಾಪ್ಯುಲರ್ ಆಯಿತು, Super duper hit ಆಯಿತು.
Super duper hit.
ಅದು ಎಷ್ಟು ಸರ್ತಿ ಟೆಲಿಕಾಸ್ಟ್ ಆಯಿತು ಅನ್ನೋದು ಲೆಕ್ಕವೇ ಇಲ್ಲ. ನ್ಯಾಷನಲ್ ನೆಟ್ವರ್ಕಲ್ಲೆಲ್ಲ ಬಂತು.
ಹೌದು, ಅವಾಗೆಲ್ಲ ಸೀರಿಯಲ್ಗಳು 60 ಕಿಲೋಮೀಟರ್ಸ್ ರೇಡಿಯಸಲ್ಲಿ ಇತ್ತು ಅಂತ ಕಾಣುತ್ತೆ.
ಹೌದು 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 ಹೌದು, ನ್ಯಾಷನಲ್ ನೆಟ್ವರ್ಕಲ್ಲಿ ಬಂತಿದ್ದು.
ಇದು ನ್ಯಾಷನಲ್ ಲೆವೆಲ್
ಆಮೇಲೆ ಬೆಂಗಳೂರು ದೂರದರ್ಶನಲ್ಲಂತೂ ಸಿಕ್ಕಾಪಟ್ಟೆ ಟೈಮ್ಸ್ ಹಾಕಿದ್ರು, ಹಾಕ್ತಾ ಇದ್ರು ಆಗಾಗ.
ಚೆಚ್ತಾ ಇದ್ರು ಹಾಕಿ.
ಹೀಗಾಗಿ ಜನಗಳಿಗೆ ಈ ಫೇಸ್ ಒಂದು ರಿಜಿಸ್ಟರ್ ಆಯಿತು.
ಆವಾಗ ಮೊಟ್ಟ ಮೊದಲು ಅಲ್ಲಿ ಇಲ್ಲಿ ಹೋದಾಗ ಜನಗಳು ನೀವು ಹಾಡಲ್ಲಿ ಆ್ಯಕ್ಟ್ ಮಾಡಿದ್ರಲ್ವಾ ದೂರ ಬಹು ದೂರ ಅಂತ ಅದನ್ನು ಸ್ಪೆಸಿಫಿಕ್ ಆಗಿ ಹೇಳಿ ಕೇಳೋರು. ಒಂದು ಹುಮ್ಮಸ್ಸು, ಓ ಟಿವಿನಲ್ಲಿ ಭಾಳ ಎಕ್ಸ್ಪೋಜರ್ ಇದೆ. ಆವಾಗ ಸ್ವಲ್ಪ TV serials ಶುರು ಆಗಿತ್ತು. ಆರತಿ ಅವರು ಒಂದು ಸೀರಿಯಲ್ ಮಾಡಿದರು, ನಮ್ಮ ನಮ್ಮಲ್ಲಿ ಮಾಡಿದರು, ನಾಗಾಭರಣ ಅವ್ರು ಮಾಡಿದರು, ಶ್ರೀಮಾನ್ ಶ್ರೀ ಸಾಮಾನ್ಯ ಅಂತ.
ನಮ್ಮ ನಮ್ಮಲ್ಲಿ
ವಿಶ್ವವಿಜೇತ ಮತ್ತು ರವಿಕಿರಣ್ ಆಲ್ರೆಡಿ ಸ್ಟಾರ್ಟ್ ಮಾಡಿದರು, ನೋಡಿ ನಮ್ಮ ಸಿನಿಮಾ ನೋಡಿ ಅಂತ ಸ್ವಲ್ಪ ಅದೇ ಅದೇ ಬರ್ತಿತ್ತು.
ಸಿನಿಮಾ ಅದೇನೋ ಮಾಡಿದ್ರು ಅವರು, ಕರೆಕ್ಟ್ ನೋಡಿ.
ಅಂಥ ಟೈಮಲ್ಲಿ ನನಗೆ ಶ್ಯಾಮ್ ಸುಂದರ್ ಪರಿಚಯ ಆಯಿತು.
ಎಸ್, ಶ್ಯಾಮ್ ಸುಂದರ್ ಸರ್, ನಾನು ಇವಾಗ ನೆಕ್ಸ್ಟ್ ಮಾತಾಡ್ತೀನಿ. ಸುನೀಲ್ ಅವ್ರ ಜೊತೆಗೆ ಏನಾದರೂ ಜ್ಞಾಪಕ, memory?
Sunil very nice man. ನಾವು 2-3 ದಿನ ಒಟ್ಟಿಗೆ ಕಳೆದ್ವಿ ಅಲ್ಲಿ. ಆ್ಯಂಡ್ ನಾವಿಬ್ಬರೂ ಅಲ್ಲಿಂದ ವಾಪಸ್ಸು ಬೆಂಗಳೂರಿಗೆ ಬಸ್ಸಲ್ಲಿ ಬಂದ್ವಿ. ಅವರು ಆಲ್ರೆಡಿ ಒಂದು ಬಿಸಿ ರಕ್ತ ಅನ್ನೋ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ರು. ಅವರಿಗೆ ಮಾಡಬೇಕು ಅನ್ನೋದು ಆಸಕ್ತಿ ತುಂಬ ಇತ್ತು. ಆಮೇಲೆ ಫೋನ್ ನಂಬರ್ಸ್ ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ಮಾತಾಡ್ತಿದ್ವಿ ಆಗಾಗ. ಅವ್ರ ಮನೇಲಿ ಫೋನ್ ಇತ್ತು, ಅವರು ಇಲ್ಲಿ ಅಂಕಲ್ ಮನೇಲಿ ಇರ್ತಿದ್ರು.
ಹೌದು,
ಅವ್ರ ಮನೇಲಿ ಫೋನ್ ಇತ್ತು, ನಾನು ಮಾಡ್ತಿದ್ದೆ, ಅದೇ ಟ್ರೈ ಮಾಡ್ತಿದ್ದೀನಿ. ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿ ಇದ್ದರು ಅವರು. So is a very nice man. ನೀವು ಅಲ್ಲಿ ಮಾಡಿ, ಅವ್ರನ್ನ ಮಾಡಿ, ಅಲ್ಲಿ ಹೋಗಿ ಮೀಟ್ ಮಾಡಿ, ಇಲ್ಲಿ ಹೋಗಿ ಮೀಟ್ ಮಾಡಿ ಅಂತ ಅವ್ರು ಹೇಳೋರು. ನಾನು ಇದೊಂದು ಆಗ್ತಿದೆ ನೀವು ಹೋಗಿ ಅಂತ ಹೀಗೆ ಫೋನಲ್ಲಿ ಮಾತಾಡ್ತಿದ್ವಿ. ಆಮೇಲೆ ಮತ್ತೆ ಒಂದೆರಡು ಸರ್ತಿ ಭೇಟಿ ಮಾಡಿದ್ವಿ ರಾಜಾಜಿನಗರಲ್ಲಿ. ಅವರು ಆನಂತರ ಸ್ವಲ್ಪ ಕಾಲ ಅವರು ಇರಲಿಲ್ಲ ಅನಿಸುತ್ತೆ, ಅಂದರೆ ಇಂಜಿನಿಯರಿಂಗ್ ಏನೋ ಮಾಡ್ತಿದ್ರು, ಊರಿಗೆ ಹೋಗಿದ್ರು ಏನೋ. Out of the blue all of a sudden he got into Shruti, Sunil ಅಂತ ಹೆಸರು ಇಟ್ಟು ಅವ್ರಿಗೆ. ಆಮೇಲೆ ನಾನು ಅವ್ರನ್ನ ಭೇಟಿ ಆಗಕ್ಕಾಗಲಿಲ್ಲ.
ಓಕೆ, ಎಸ್, ಶ್ಯಾಮ್ ಸುಂದರ್ ಸರ್ ಬಗ್ಗೆ ಮಾತಾಡ್ತಿದ್ವಿ.
ಶ್ಯಾಮ್ ಸುಂದರ್ರು ಆವಾಗ ಯಂಗ್ಸ್ಟರ್ಸಲ್ಲಿ he had acted in a movie Avala Antaranga ಅಂತ, ಅದು ಅವಾರ್ಡಿ.
ಹೌದು ಹೌದು, ಅವಾರ್ಡಿ
ಅದು ಅವ್ರಿಗೆ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಅವಾರ್ಡ್ ಬಂದಿತ್ತು ಸ್ಟೇಟ್ ಗೌರ್ಮೆಂಟು. ಗಾಂಧಿನಗರದಲ್ಲಿ ನಾವು ಹೋಗ್ತಿದ್ದಾಗ ಅವರು ಬರ್ತಾಯಿದ್ರು ಅಲ್ಲಿ. ಅವರು ಆಮೇಲೆ ನಟರಾಜ್ ಅಂತ ಗುಬ್ಬಿ ವೀರಣ್ಣವರ ಮೊಮ್ಮಗ ಗುಬ್ಬಿ ನಟರಾಜ್, ಅವರೆಲ್ಲ ಅವರೊಟ್ಟಿಗೆ ಅಲ್ಲಿ ಸೇರ್ತಿದ್ರು.
ಗುಬ್ಬಿ, ಹಾಂ ಗೊತ್ತು,
ಅವರ ಇನ್ನೊಬ್ಬ ಬ್ರದರ್ ಬಸವರಾಜ್ ಅಂತ, ನಟರಾಜ್ ಬ್ರದರೇ, ಅವರೆಲ್ಲ ಸೇರಿ ಒಂದು ಜನ ಅಲ್ಲಿ ಗಾಂಧಿನಗರದಲ್ಲಿ ಸೇರ್ತಾ ಇದ್ರು.
ಬ್ರದರ್, ಓಕೆ, ಗುಂಪು. ಆ ಬಹುಶಃ ಅಲ್ಲೇನಾ ನಿಮಗೆ ಅಭಿಜಿತ್ ಅವರು ಪರಿಚಯ ಆಗಿದ್ದು ಆವಾಗಲೇನಾ?
ಅಭಿಜಿತ್ ನನಗೆ ಪರಿಚಯ ಆಗಿದ್ದು ಮುಂಚೆನೆ.
ಮುಂಚೆನೆ? ಓಕೆ,
ಯಾಕೆಂದರೆ ನಾವು ಈ ಸಂಗ್ರಾಮ ಮಾಡಿದ ನಂತರ ನಾನು ಗಾಂಧಿನಗರದಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ನಾಗೇಂದ್ರ ಅಂತ ಒಬ್ಬರು PRO ಇದ್ದಾರೆ, ಅವರು ಅವರ ಜೊತೆ ಒಬ್ಬ ಯಾರೋ ಅಸಿಸ್ಟೆಂಟ್ ಇದ್ದ ವ್ಯಕ್ತಿ, ಅವರು ಇವರೆಲ್ಲ ನಾವು ಸೇರ್ತಾ ಇದ್ದಾಗ first time I met him in Gandhinagar.
PRO, ಹೌದು.
ಆತಂದು style was very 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 pertinent ನನಗೆ. ಆತ he used to enact Vishnuvardhan ಹೇಗೆ ಆ್ಯಕ್ಟ್ ಮಾಡ್ತಾರೆ ಅಂತ, ಪ್ರೇಮಲೋಕದ್ದು ಅದು ಇದು, ಓ ಇಷ್ಟು ಒಳ್ಳೆ ಒಂದು ಚರಿಷ್ಮಾ ಇದೆ ಈತನಿಗೆ ಅಂತ. ಹಾಗಾಗಿ ಅಲ್ಲಿ ಪರಿಚಯ ಆಯಿತು. ಅಲ್ಲಿ ಪರಿಚಯ ಆಗಿ ಅದು ಆ ಸ್ನೇಹ ಬಹಳ ಗಾಢವಾಗಿ ಒಂದು 3-3.5 ವರ್ಷ ನಾನು ಅಭಿಜಿತ್ ತುಂಬ ತುಂಬ ಪ್ರೀತಿ ವಿಶ್ವಾಸದಿಂದ ಇದ್ವಿ. ಇವತ್ತಿಗೂ ಬೇಕಾದ್ರೆ ಅವ್ರನ್ನ ಕೇಳಿದ್ರೆ ಹೇಳ್ಬೋದು, though I am not in touch with him, but he has been a very good friend of. ನಾವಿಬ್ಬರು ಒಟ್ಟಿಗೆ ಓಡಾಡ್ತಿದ್ವಿ, ಒಟ್ಟಿಗೆ ಹೋಗ್ತಾ ಇದ್ವಿ, ಒಟ್ಟಿಗೆ ಬರ್ತಿದ್ವಿ, ಇಂಥದ್ದು ಇತ್ತು. ಸೊ ಹಾಗಾಗಿ ಆಮೇಲೆ ಅವರು ನನ್ನ ಸೀರಿಯಲ್ ಕಣ್ಣಮುಚ್ಚೆ ಕಾಡೆಗೂಡೆನಲ್ಲಿ ಒಂದು ಪ್ರಾಮಿನೆಂಟ್ ರೋಲ್ ಕೊಟ್ಟಿದ್ದೆ ಅವ್ರಿಗೆ. ಅವರು ಫಸ್ಟು ಸೀರಿಯಲಲ್ಲಿ ಅಂದರೆ ಒಂದು ಮೇಜರ್ ರೋಲ್ ಆ್ಯಕ್ಟ್ ಮಾಡಿದ್ದು ಅದರಲ್ಲೇ.
ಓಕೆ,
ಆನಂತರ ಅವರು ಕೃಷ್ಣದೇವರಾಯನಾಗಿ ತೆನಾಲಿ ರಾಮಕೃಷ್ಣಂದು ಆಮೇಲೆ ಮಾಡಿದ್ರು back to back. But the first serial which he acted in a prominent role was Kannamucche Kadegude.
ನಿಮ್ಮ production. Oh, nice nice.
ನಾನೇ ಪ್ರೊಡ್ಯೂಸ್ ಮಾಡಿದ್ದದು.
Okay, ಆಮೇಲೆ ಶ್ಯಾಮ್ ಸರ್ ಸಿಕ್ಕಿದ್ರು,
ಶ್ಯಾಮ್ ಸಿಕ್ಕಿದ್ರು. ಶ್ಯಾಮ್ ಅವರು ನಾನೇ ಹೋಗಿ ಪರಿಚಯ ಮಾಡಿಕೊಂಡೆ, because he was already an awardee.
No known person.
So ಹೋಗಾಗಿ ನಾನು ಹೀಗೆ ಅಂತ, ಏನು ಮಾಡ್ತಿದ್ದೀರಾ ಏನೋ, ಹೀಗೆ ನಾನು ಆ್ಯಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಇದು ಮಾಡ್ತಿದ್ದೀನಿ, ಅದು ಮಾಡ್ತಿದ್ದೀನಿ ಅಂತ. ಅವರು ಆವಾಗ already he had started one serial ಬಿಸಿಲು ಕುದುರೆ ಅಂತ.
ಹೌದು.
ಸಿನಿಮಾದವರು ಮಾಡಲ್ಲ ಟಿವಿನಲ್ಲಿ, ಈ ಥರದ್ದೆಲ್ಲ ಇತ್ತು. ಹಾಕದೆ ಶೂಟಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಬಟ್ ಪ್ರಾಬ್ಲಮ್ ಏನಾಗೋಯ್ತು ಅಂದರೆ ಆ ಎಪಿಸೋಡಲ್ಲಿ ಟೆಕ್ನಿಕಲ್ ಎರರ್ ಕಾಣಿಸ್ಕೊಳ್ತು ಅಂತ ದೂರದರ್ಶನ್ ಅವರು ಹೇಳಿದ್ರು. ಅದರಲ್ಲಿ ರೆಡ್ ಟಿಂಟ್ ಬಂದಿದೆ, ಇದು ಟೆಲಿಕಾಸ್ಟ್ ಮಾಡಿದ್ರೆ ಸರಿ ಇರಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ರು.